ನಮಸ್ತೆ ಆತ್ಮೀಯರೇ, ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ಶೈಕ್ಷಣಿಕ ಮನೋವಿಜ್ಞಾನದ ಅಧ್ಯಯನದ ವಿಡಿಯೋಗಳಿಗೆ ಆತ್ಮೀಯ ಸ್ವಾಗತ. ಆತ್ಮೀಯರೇ, ಇಂದಿನ ತರಗತಿಯಲ್ಲಿ ನಾವು ಭಾಷೆ, ಭಾಷೆಯ ವ್ಯಾಖ್ಯಾನಗಳು ಮತ್ತು ಅರ್ಥ ವಿವರಣೆಯ ಬಗ್ಗೆ, ಭಾಷೆಯ ರಚನೆಯ ಬಗ್ಗೆ ಮತ್ತು ಭಾಷಾ ವಿಕಾಸದ ಹಂತಗಳ ಬಗ್ಗೆ, ಭಾಷೆಯ ಮೇಲೆ ಪ್ರಭಾವ ಬೀರುವಂತಹ ಕಾರಕಗಳು ಯಾವುವು ಎಂಬುದರ ಬಗ್ಗೆ ಮತ್ತು ಮುಖ್ಯವಾಗಿ ಭಾಷಾ ಕೌಶಲ್ಯಗಳು ಮತ್ತು ಭಾಷೆಯ ಮೇಲೆ ಅಧ್ಯಯನ ಮಾಡಿದಂಥ ಪ್ರಮುಖ ವಿಜ್ಞಾನಿಗಳ ಬಗ್ಗೆ ತಿಳಿಯುವ ಪ್ರಯತ್ನವನ್ನು ಮಾಡುವ. ಭಾಷೆ ಭಾಷೆ ಅಂದರೆ ನಮಗೆ ಅನಿಸಿರುವಂತಹ ಅನಿಸಿಕೆಗಳನ್ನು ಅಥವಾ ನಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಲಿರುವಂಥ ಒಂದು ಸಾಧನ. ಸೊ ಇಂಗ್ಲೀಷಲ್ಲಿ ಭಾಷೆಯನ್ನು ಲ್ಯಾಂಗ್ವೇಜ್ ಅಂತ ಕರೀತಾರೆ. ಈ ಒಂದು ಲ್ಯಾಂಗ್ವೇಜ್ ಎಂಬ ಪದವು ಲ್ಯಾಟಿನ್ನ ಲಿಂಗ್ವಾ ಎಂಬ ಪದದಿಂದ ಬಂದಿದೆ. ಅಂದರೆ ಲಿಂಗ್ವಾ ಅಂದರೆ ನಾಲಿಗೆಯಿಂದ ಹೊರಟಂಥ ಧ್ವನಿ ಅಂತ ಅರ್ಥ. ಹಾಗಾಗಿ ಭಾಷೆ ಎಂಬುದು ಒಂದು ಅಭಿವ್ಯಕ್ತಿಯ ಸಾಧನವಾಗಿದೆ. ಹಾಗಾಗಿ ಕೆಲವೊಂದಿಷ್ಟು ಪ್ರಮುಖ ಹೇಳಿಕೆಗಳನ್ನು ನೋಡೋದಾದರೆ ಈ ಮಾರ್ಟಿನ್ ಅವರು ಹೇಳ್ತಾರೆ ಏನಪ್ಪ ಅಂದರೆ, ಒಂದು ಚಿತ್ತಸ್ಥಿತಿಯನ್ನು ವ್ಯಕ್ತಪಡಿಸುವ ಅಥವಾ ಒಂದು ಚಿತ್ತಸ್ಥಿತಿಯನ್ನು ವ್ಯಕ್ತಪಡಿಸಲು ಮಾಡುವಂತಹ ಉದ್ದೇಶಪೂರ್ವಕ ಧ್ವನಿಗಳ ಉಚ್ಚಾರಣೆಯೇ ಭಾಷೆ. ಇಲ್ಲಿ ಚಿತ್ತಸ್ಥಿತಿ ಅಂದರೆ ಮನಸ್ಸು, ಮನಸ್ಸಿನಲ್ಲಿ ವ್ಯಕ್ತವಾಗುವಂಥ ಎಲ್ಲ ಒಂದಿಷ್ಟು ಭಾವನೆಗಳನ್ನು, ಅನಿಸಿಕೆಗಳನ್ನು ನಾವು ಈ ಧ್ವನಿಗಳ ಮೂಲಕ ಉಚ್ಚಾರಣೆ ಮಾಡುವುದನ್ನೇ ನಾವೇನಂತ ಕರಿತೀವಿ, ಭಾಷೆ ಅಂತ ಕರಿತೀವಿ. ಇನ್ನು ಎಬ್ಬಿಂಗ್ ಹಾಸ್ ಅವ್ರು ಏನಂತ ಹೇಳ್ತಾರೆ ಅಂದರೆ, ಯಾವಾಗ ಬೇಕಾದರೂ ಸ್ವಯಂ ಪ್ರೇರಿತರಾಗಿ ಉಚ್ಚರಿಸಬಹುದಾದಂತಹ ಸಾಂಪ್ರದಾಯಿಕ ಸಂಕೇತಗಳ ವ್ಯವಸ್ಥೆ. ಅಂದರೆ ನಿನಗನಿಸ್ತಪ್ಪ ಅಂದರೆ ನೀನು ಹೇಳಬಹುದಾದಂಥ, ತಕ್ಷಣವೇ ಹೇಳಬಹುದಾದಂತಹ, ಯಾವುದೇ ಒತ್ತಡವಿಲ್ಲದೆ ಸ್ವಯಂ ಪ್ರೇರಿತರಾಗಿ ಉಚ್ಚರಿಸಬಹುದಾದಂಥ ಸಾಂಪ್ರದಾಯಿಕ ಸಂಕೇತಗಳು. ಹಾಗೆ ಏನು ಬೇಕಾದನ್ನು ಹೇಳ ಹಾಗಿಲ್ಲ, ಸಾಂಪ್ರದಾಯಿಕವಾಗಿರುವಂತಹ ಒಂದು ನಿಯಮಕ್ಕೆ ಒಳಪಟ್ಟಂಥ ಸಂಕೇತಗಳ ಮೂಲಕ ವ್ಯಕ್ತಪಡಿಸುವುದನ್ನು ನಾವೇನಂತ ಕರಿತೀವಿ, ಭಾಷೆ ಅಂತ ಕರಿತೀವಿ. ಇನ್ನು ಫರ್ಡಿನಾಂಡ್ ಸುಸು ಸಸೂರ್ ಅವರು ಏನು ಹೇಳ್ತಾರೆ ಅಂದರೆ, ಇವರು ಪ್ಲೇಟೋ ಅವರ ಒಂದು ಹೇಳಿಕೆಯನ್ನೇ ಮರುವಾಗಿ ಮತ್ತು ಅಂದರೆ ಅದರ ಒಂದು ವಿಸ್ತೃತ ರೂಪವನ್ನು ಹೇಳ್ತಾರೆ. ಪ್ಲೇಟೋ ಅವ್ರು ಏನು ಹೇಳ್ತಾರೆ ಅಂದರೆ, ಧ್ವನಿ ಸಂಕೇತಗಳ ವ್ಯವಸ್ಥಿತೆಯನ್ನು ನಾವು ಭಾಷೆ ಅಂತ ಕರಿತೀವಿ ಅಂತ ಹೇಳಿದರು. ಅದನ್ನೇ ಇವರು ಯಾರು ಫರ್ಡಿನಾಂಡ್ ಸಸೂರ್ ಅವರು ಏನು ಹೇಳ್ತಾರೆ ಅಂದ್ರೆ, ಮನುಷ್ಯನ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಲು ಬಳಸುವ ಧ್ವನಿ ಸಂಕೇತಗಳ ವ್ಯವಸ್ಥೆಯನ್ನೇ ನಾವೇನಂತ ಕರಿತೀವಿ, ಭಾಷೆ ಅಂತ ಕರಿತೀವಿ ಅಂತ ಏನು ಮಾಡಿದ್ದಾರೆ ಈ ಫರ್ಡಿನಾಂಡ್ ಸಸೂರ್ ಅವರು ಹೇಳಿದ್ದಾರೆ. ಸೊ ಇವೆಲ್ಲ ಹೇಳಿಕೆಗಳನ್ನು ನೋಡಿದರೆ ಅರ್ಥ ಆಗೋದೇನಪ್ಪ ಅಂದರೆ, ನಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಲಿರುವಂಥ ಒಂದು ಕ್ರಮಬದ್ಧವಾದಂತಹ ಧ್ವನಿ ಸಂಕೇತಗಳನ್ನು ನಾವೇನಂತ ಕರಿತೀವಿ, ಭಾಷೆ ಅಂತ ಕರಿತೇವೆ. ಇದಿಷ್ಟು ಭಾಷೆಯ ಪೀಠಿಕೆ. ಇನ್ನು ಮುಖ್ಯವಾದ ವಿಷಯಕ್ಕೆ ಹೋಗುವ, ಭಾಷೆ ಅನ್ನೋದು ಹೇಗೆ ರಚನೆಯಾಯಿತು, ಇದರ ಸ್ಟ್ರಕ್ಚರ್ ಏನು ಅಥವಾ ಇದರ ಘಟಕಾಂಶಗಳೇನು ಅನ್ನೋದನ್ನು ನೋಡೋದಾದರೆ, ಇದರ ಮೊದಲ ಘಟಕಾಂಶ ಸಿಂಟೆಕ್ಸ್, ಅಂದರೆ ವಾಕ್ಯ ರಚನೆ ಅಥವಾ ವಾಕ್ಯ ವಿನ್ಯಾಸ. ಸಿಂಟೆಕ್ಸ್ ಅಂದರೆ ನಾವು ನೀರು ಹಿಡಿಯಲಿಕ್ಕೆ ಇಟ್ಕೊಂಡಿರೋಂಥ ಪ್ಲಾಸ್ಟಿಕ್ನ ಸಿಂಟೆಕ್ಸ್ ಅಲ್ಲ. ಸಿಂಟೆಕ್ಸ್ ಅಂದರೆ the set of rules that how we put words together to make a sense. ಏನಂದರೆ ಒಂದು ಶಬ್ದಗಳನ್ನು ಶಬ್ದಗಳನ್ನು ನಾವು ಯಾವ ರೀತಿ ಹೊಂದಿಸಬೇಕು ಅಂತ ಹೇಳುವಂಥ ಒಂದು ರೂಲ್ಸನ್ನು ನಾವೇಂತ ಕರಿತೀವಿ ಅಂದ್ರೆ ಸಿಂಟೆಕ್ಸ್ ಅಂತ ಕರಿತೀವಿ. ಇಲ್ಲಿ ನಾವು ಕನ್ನಡದಲ್ಲಿ ಏನು ಮಾಡ್ತೇವೆ, ಕರ್ತೃ ಕರ್ಮ ಕ್ರಿಯಾಪದಗಳನ್ನು ಬಳಸೋದ್ರ ಮೂಲಕ ಒಂದು ಮೀನಿಂಗ್ಫುಲ್ ಆಗಿರುವಂಥ ಸೆಂಟೆನ್ಸನ್ನು ಬಳಸ್ತೇವೆ, ಮಾಡ್ತೀವಿ. ಅದೇ ಇಂಗ್ಲೀಷ್ನಲ್ಲಿ ಏನು ಮಾಡ್ತೇವೆ ಹೇಳ್ರಿ, ಸಬ್ಜೆಕ್ಟು, ಆಮೇಲೆ ಹೇಳಿ verb, object. Yes, subject, verb ಮತ್ತು ಆಬ್ಜೆಕ್ಟನ್ನು ಹಾಕೋದ್ರ ಮೂಲಕ ಒಂದು ಮೀನಿಂಗ್ಫುಲ್ ಆಗಿರುವಂಥ ಸೆಂಟೆನ್ಸನ್ನು ಮಾಡ್ತೀವಿ. ಹೀಗೆ ಯಾವ ರೀತಿ ಸೆಂಟೆನ್ಸನ್ನು ಒಂದು ಅಂದರೆ ಉತ್ತಮ ಮತ್ತು ಅರ್ಥಪೂರ್ಣ ವಾಕ್ಯವನ್ನು ಹೇಗೆ ರಚಿಸಬೇಕು ಅನ್ನೋದನ್ನು ತಿಳಿಸೋದು ಯಾವತ್ತಪ್ಪ ಅಂದ್ರೆ ಸಿಂಟೆಕ್ಸ್. ನೆಕ್ಸ್ಟ್ ಬರೋದು ಯಾವ್ದ್ರ ಅಂದ್ರೆ ಸಿಮ್ಯಾಂಟಿಕ್ಸ್, ಅಂದರೆ ಅರ್ಥವಿಜ್ಞಾನ. ಏನಿದು ಅರ್ಥವಿಜ್ಞಾನ, ಸಿಮ್ಯಾಂಟಿಕ್ಸ್ ಅಂದರೆ ಏನಂದರೆ study of meaning of sentence. ಇಲ್ಲಿ ನಾವು ಒಂದು ಸೆಂಟೆನ್ಸ್ನ ಅರ್ಥವನ್ನು ಅಧ್ಯಯನ ಮಾಡೋದಕ್ಕೆ ನಾವೇನಂತ ಕರಿತೀವಿ ಅಂದ್ರೆ ಸಿಮ್ಯಾಟಿಕ್ಸ್ ಅಂತ ಕರಿತೇವೆ. ಇನ್ನು ಫೋನೆಮ್ ಅಂದರೆ ಧ್ವನಿಮಾ ಅಂತ ಕನ್ನಡದಲ್ಲಿ ಕೂಡ ಕರಿತೇವೆ. ಏನಿದು ಧ್ವನಿಮಾ, ಫೋನೆಮ್ ಅಂದರೆ? Phoneme means a smallest smallest unit of sound, ಅಂದರೆ ಒಂದು ಚಿಕ್ಕ ಘಟಕ, ಶಬ್ದದ ಚಿಕ್ಕ ಘಟಕವನ್ನು ನಾವೇನಂತ ಕರೀ ಅಂದರೆ ಫೋನೇಮ್ ಅಂತ ಕರಿತೀವಿ. ಸ್ಮಾಲೆಸ್ಟ್ ಯೂನಿಟ್ ಆಫ್ ಸೌಂಡ್ ನಮಗೆಲ್ಲ ಗೊತ್ತು ಏನಪ್ಪ ಅಂದರೆ ಇಂಗ್ಲೀಷ್ನಲ್ಲಿ ನಲವತ್ನಾಲ್ಕು ಸೌಂಡ್ಸ್ಗಳಿದ್ದಾವೆ ಮತ್ತು ಕನ್ನಡದಕ್ಕೆ ಬರೋದಾದರೆ ವ್ಯಂಜನಗಳು, ಸ್ವರಗಳು, ವರ್ಗೀಯ ವ್ಯಂಜನಗಳು, ಅವರ್ಗೀಯ ವ್ಯಂಜನ, ಹೀಗೆ ನಾನಾ ರೀತಿಯಾದಂತಹ ನಾವು ವಿಭಾಗಗಳನ್ನು ಮಾಡಿಕೊಂಡು ಸೌಂಡ್ಸ್ಗಳನ್ನು ಅಧ್ಯಯನ ಮಾಡ್ತೀವಿ ಅಥವಾ ಸೌಂಡ್ಸ್ಗಳನ್ನು, ಧ್ವನಿಗಳನ್ನು ಅಕ್ಷರ ರೂಪದಲ್ಲಿ ನಾವೇನು ಮಾಡ್ತೀವಿ ಅಂದ್ರೆ ಹೊರತರ್ತೀವಿ. ಅದನ್ನೇ ನಾವೇನಂತ ಕರಿತೀವಿ ಅಂದ್ರೆ ಫೋನೆಮ್ಸ್ ಅಂದರೆ ಧ್ವನಿಮಾ ಅಂತ ಕರಿತೀವಿ. ಇನ್ನು ನೆಕ್ಸ್ಟ್ ಬರೋದು ಮಾರ್ಫಮ್, ಅಂದರೆ ಸ್ಮಾಲೆಸ್ಟ್ ಮೀನಿಂಗ್ಫುಲ್ ಯೂನಿಟ್. ಇದೇನಪ್ಪ ಅಂದರೆ ಅಲ್ಲಿ ನಾವು ಸೌಂಡ್ಸ್ನ ಸಣ್ಣ ಯೂನಿಟನ್ನು ನೋಡ್ತೀವಿ, ಇಲ್ಲಿ ಮೀನಿಂಗ್ನ ಸಣ್ಣ ಯೂನಿಟನ್ನು ನಾವು ಮಾರ್ಫೆಮಲ್ಲಿ ನೋಡ್ತೀವಿ. ಇನ್ನು ಬರೋದು ಸಿಲೇಬಲ್, ಅಂದರೆ ಸಿಲೆಬಲ್ ಏನಂದರೆ ಸಿಂಗಲ್ ಮೀನಿಂಗ್ಫುಲ್ ಯೂನಿಟ್ ಅನ್ನೋದನ್ನು ನಾವು ಅಲ್ಲಿ ನೋಡಿದ್ವಲ್ಲ, ಸೊ ಅದೇ ರೀತಿ ಸಿಲೆಬಲ್ ಅಂದರೆ single unbroken sound unit of word. ಅಂದರೆ ಇಲ್ಲಿ ಒಂದು ಈ ಕಾನ್ಸೋನೆಂಟ್ಸ್ಗಳನ್ನು ನಾವು ಸ್ವರದ ಸಹಾಯದಿಂದ ಬಳಸೋದು, ಅದನ್ನು ಯಾವುದೇ ಒಂದು ಸ್ವರದ ಸಹಾಯವಿಲ್ಲದೆ ಬಳಸಲಿಕ್ಕೆ ಆಗಲ್ಲ. ಹೀಗೆ ನಾವು ನಮ್ಮ ವ್ಯಂಜನಗಳನ್ನು ಸ್ವರಗಳ ಸಹಾಯದಿಂದಲೇ ಬಳಸಲಿಕ್ಕೆ ಸಾಧ್ಯ ಅಥವಾ ಅದು ಉಚ್ಚರಿಸ್ಲಿಕ್ಕೆ ಸಾಧ್ಯ ಅಥವಾ ಬ ಅಂತ ಹೇಗೆ ಕನ್ನಡದಲ್ಲಿ ನೋಡ್ತೀವೋ ಅದೇ ರೀತಿ ಎಲ್ಲ ಭಾಷೆಗಳಲ್ಲಿಯೂ ಕೂಡ ಇದೊಂದು unbroken sound unit of word, ಒಂದು ಪದದ ಅಂದರೆ ಒಂದು ವಿಭಾಗಿಸಲಾಗದಂತಹ ಒಂದು ಯೂನಿಟ್ಗೆ ನಾವೇನಂತ ಕರಿತೀವಿ ಅಂದ್ರೆ ಸಿಲೆಬಲ್ ಅಂತ ಕರಿತೀವಿ. ಇನ್ನು ಪ್ರ್ಯಾಗ್ಮ್ಯಾಟಿಕ್ ಅಂದರೆ ಇದಕ್ಕೆ ವ್ಯಾವಹಾರಿಕ ಅಥವಾ ಪ್ರಯೋಗಾತ್ಮಕ ಒಂದು ರಚನೆ ಘಟಕ ಅಂತ ಕರಿತೀವಿ. ಏನಿದು ವ್ಯಾವಹಾರಿಕ ಅಂದರೆ? Practical use of language in real life situation. ನಮ್ಮ ದಿನನಿತ್ಯದ ಜೀವನದಲ್ಲಿ ಭಾಷೆಯನ್ನು ಹೇಗೆ ಬಳಸಬೇಕು ಅನ್ನೋದನ್ನು ನಾವು ಇಲ್ಲಿ ಅಧ್ಯಯನ ಮಾಡ್ತೀವಿ. ಇವಿಷ್ಟು ಏನಪ್ಪ ಅಂದರೆ ಭಾಷೆಯ ರಚನೆಯ ಘಟಕಗಳು, ಭಾಷಾ ರಚನಾ ಘಟಕಗಳು ಯಾವ್ಯಾವ ಹೇಳ್ರಿ? Syntax, semantic, phoneme, morpheme, syllable, pragmatic. ಇವೇನಪ್ಪ ಅಂದ್ರೆ ಧ್ವನಿಯ ಅಥವಾ ಶಬ್ದದ ಭಾಷೆಯ ಘಟಕಗಳು. ಇನ್ನು ನಂತರ ಬರೋದು ಯಾವುದಪ್ಪ ಅಂದ್ರೆ ಭಾಷಾ ವಿಕಾಸದ ಹಂತಗಳು. ಇದು ಪ್ರಮುಖವಾದಂತು. ಇದರ ಮೇಲೆ ಒಂದೆರಡು ಪ್ರಶ್ನೆಗಳನ್ನು ಖಂಡಿತ ನಮ್ಮ ಪೆಡಗಾಗಿಯೊಳಗಾದರೂ ಕೇಳ್ಬೋದು ಅಥವಾ ನಮ್ಮ ಸೈಕಾಲಜಿಯಲ್ಲೂ ಕೂಡ ಕೇಳಬಹುದು. ಏನಪ್ಪ ಅಂದರೆ ಭಾಷೆ ಹೇಗೆ ಮಗು ಅರ್ಜಿಸಿಕೊಳ್ಳುತ್ತದೆ, ಯಾವ್ಯಾವ ಹಂತಗಳ ಮೂಲಕ ಮಗು ತನ್ನ ಭಾಷೆಯನ್ನು ಅರ್ಜಿಸಿಕೊಳ್ಳುತ್ತದೆ ಅನ್ನೋದನ್ನು ನೋಡೋದಾದರೆ ಮೊದಲಿಗೆ ಬರೋದು ಭಾಷಾ ಪೂರ್ವ ಹಂತ, ನಂತರ ಏಕಪದದ ಉಚ್ಚಾರಣೆ ಹಂತ, ನಂತರ ಎರಡು ಪದಗಳ ಮೂರನೇದು ಸಾರಿ ಇದು ಮೂರಾಗಬೇಕು, ಎರಡು ಶಬ್ದಗಳ ಉಪಯೋಗ, ಅನಂತರ ಬರೋದು ನಾಲ್ಕನೇದು ವಾಕ್ಯ ರಚನೆ ಅಥವಾ ಸಾಮಾನ್ಯ ಭಾಷೆ ಅಂತ ಕರಿತೀವಿ. ಒಂದನೇದೇನು ಭಾಷಾಪೂರ್ವ ಹಂತ ಅಂದರೆ ಯಾವುದೇ ಭಾಷೆಯಲ್ಲಿ ಮಗು ಜನಿಸಿದ್ರು ಅಥವಾ ಯಾವುದೇ ದೇಶದಲ್ಲಿ ಜನಿಸಿದ್ರು ಮಗು ಮೊದಲಿಗೆ ಮಾಡೋದು ಕುಯಿಂಗ್ ಅಂದರೆ ಅಳುವುದು. ಅಂದರೆ ಹುಟ್ಟಿದ ಒಂದು ವಾರದಿಂದ ಅಥವಾ ಮಗು ಒಂದು ವಾರದಿಂದ ಅಥವಾ ಮಗು ಹುಟ್ಟಿದ ತಕ್ಷಣದಿಂದ ಒಂದು ವರ್ಷದಿಂದ ಮೂರು ತಿಂಗಳವರೆಗೆ, ಅಂದರೆ ಇಲ್ಲಿ ಜನನದಿಂದ ಮೂರು ತಿಂಗಳು ಆಗಬೇಕು, ಅದನ್ನು ಸ್ವಲ್ಪ ಸರಿಪಡಿಸಿಕೊಳ್ಳಿ. ಜನನದಿಂದ ಮೂರು ತಿಂಗಳವರೆಗೆ ಮಗು ಕುಯಿಂಗ್ ಅಂದರೆ ಅಳುವ ಮೂಲಕ ತನ್ನ ಭಾಷೆಯನ್ನು ವ್ಯಕ್ತಪಡಿಸುತ್ತದೆ. ನಂತರ ನಾಲ್ಕರಿಂದ ಆರು ತಿಂಗಳಲ್ಲಿ ಏನಾಗುತ್ತೆ ಅಂದರೆ ಮಗು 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 ತೊದಲು ನುಡಿಗಳ ಮೂಲಕ ತನ್ನ ಭಾಷೆಯನ್ನು ಅರ್ಜಿಸಿಕೊಳ್ಳಲು ಪ್ರಯತ್ನಿಸ್ತದೆ. ಅನಂತರ ಬರೋದೇ ಬ್ಯಾಬ್ಲಿಂಗ್ ಅಂದರೆ ಬಡಬಡಾಯಿಸೋದು, ಅಂದರೆ ಶಬ್ದದ ಅರ್ಥ ಇಲ್ಲದೇನೆ ಅರ್ಥರಹಿತವಾದಂಥ ಶಬ್ದಗಳನ್ನು ಉಚ್ಚಾರಣೆ ಮಾಡೋದಕ್ಕೆ ನಾವೇನಂತ ಕರಿತೀವಿ ಅಂದರೆ ಬ್ಯಾಬ್ಲಿಂಗ್ ಅಂತ ಕರಿತೀವಿ. ಇದು ಏಳರಿಂದ ಹನ್ನೊಂದು ತಿಂಗಳುಗಳವರೆಗೆ ನಡೆಯುತ್ತದೆ. ನಂತರ ಬರೋದೇ ಏಕಪದದ ಉಚ್ಚಾರಣೆ ಹನ್ನೆರಡು ತಿಂಗಳುಗಳ ನಂತರ ಆರಂಭವಾಗುತ್ತೆ. ಹನ್ನೆರಡು ತಿಂಗಳುಗಳು ಅಂದರೆ ಇಲ್ಲಿ ಒಂದು ವರ್ಷದ ನಂತರ ಮಗು ಏನು ಮಾಡುತ್ತಂದ್ರೆ ಒಂದೊಂದು ಪದಗಳನ್ನು ಉಚ್ಚಾರಣೆ ಮಾಡಲಿಕ್ಕೆ ಪ್ರಾರಂಭಿಸ್ತದೆ. ಅಂದರೆ ಅಮ್ಮ, ಅಪ್ಪ, ಹಾಲು, ಅನ್ನ, ಅಣ್ಣ, ಅಕ್ಕ ಅಥವಾ ನಾಯಿ, ಗೊಂಬೆ, ಈ ರೀತಿ ಒಂದೊಂದು ಪದಗಳನ್ನು ಉಚ್ಚರಿಸಲು ಪ್ರಾರಂಭಿಸ್ತತಿ. ಯಾವಾಗ? ಹನ್ನೆರಡು ತಿಂಗಳುಗಳ ನಂತರ ಮಗು ಪ್ರಾರಂಭಿಸ್ತತಿ. ಹೀಗೆ ಮಗು ಹನ್ನೊಂದು ತಿಂಗಳ ನಂತರದ ಹನ್ ಹನ್ನೆರಡು ತಿಂಗಳ ನಂತರದಿಂದ ಹದಿನೆಂಟು ತಿಂಗಳವರೆಗೂ ಕೂಡ ಏನು ಮಾಡುತ್ತಂದ್ರೆ ಮಗು ಸಣ್ಣ ಸಣ್ಣ ಒಂದೊಂದು ಪದಗಳ ವಾಕ್ಯಗಳನ್ನು ಒಂದೊಂದು ಪದಗಳ ವಾಕ್ಯಗಳನ್ನು ಉಚ್ಚಾರಣೆಗೆ ಒಳಪಡಿಸ್ತದೆ. ತನಗೇನಾದರೂ ಬೇಕಾದ್ರೆ ಒಂದೇ ಒಂದು ಪದ ಉಚ್ಚಾರಿಸುವ ಮೂಲಕ ತನಗೇನು ಬೇಕು ಅನ್ನೋದನ್ನು ವ್ಯಕ್ತಪಡಿಸ್ತದೆ. ಇನ್ನು ನಂತರ ಬರೋದು ಯಾವಪ್ಪ ಅಂದ್ರೆ ದ್ವಿಪದದ ವಾಕ್ಯದ ಹಂತ. ಇದು ಮೂರನೇ ಹಂತ. ಇಲ್ಲಿ ಮಗು ಎರಡು ವರ್ಷದ ನಂತರ ಅಂದರೆ ಹದಿನೆಂಟರಿಂದ ಇಪ್ಪತ್ನಾಲ್ಕು ಅಂತ ನಾವು ನೋಡ್ಬೋದು. ಅಂದರೆ ಎರಡು ವರ್ಷಗಳ ಅವಧಿ ಅಂತಲೇ, ಇಪ್ಪತ್ನಾಲ್ಕು ತಿಂಗಳಂದರೆ ಎರಡು ವರ್ಷ. ಈ ಎರಡು ವರ್ಷದ ಅವಧಿಯಲ್ಲಿ ಮಗು ಎರಡು ಪದಗಳ ಉಚ್ಚಾರಣೆಯನ್ನು ಪ್ರಾರಂಭಿಸುತ್ತೆ. ಹೇಗೆ ಅಂದರೆ, ಈಗ ಅದಕ್ಕೆ ಏನಾದರೂ ಬೇಕಾಗಿದ್ದರೆ, ಈಗ ಗೊಂಬೆ ಬೇಕಂದರೆ ಅಥವಾ ಆಟದ ಸಾಮಾನು ಏನಾದರೂ ಬೇಕಾದರೆ ಅದು ಕೊಡು ಅಥವಾ ಅನ್ನ ಹಾಕು, ಈ ರೀತಿ ಎರಡು ಪದಗಳನ್ನು ಸೇರಿಸಿ ದ್ವಿಪದ ವಾಕ್ಯಗಳನ್ನು, ಸರಳವಾದಂಥ ದ್ವಿಪದ ವಾಕ್ಯಗಳನ್ನು ರಚಿಸಲು ಮಗು ಕಲಿಯುತ್ತದೆ ಈ ಹಂತದಲ್ಲಿ. ಈ ಹಂತದಲ್ಲಿ ಪದ್ ಆ ಮಗುವಿನ ಪದ ಸಂಪತ್ತು ಎಷ್ಟಿರುತ್ತೆ ಅಂದರೆ ಎರಡು ನೂರ ಎಪ್ಪತ್ತರಿಂದ ಮುನ್ನೂರು ಪದಗಳ ಒಂದು ಸಂಪತ್ತನ್ನು ಹೊಂದಿರ್ತದೆ, ಪದ ಸಂಪತ್ತನ್ನು ಹೊಂದಿರ್ತದೆ. ಇನ್ನು ನಂತರ ಬರೋದೇ ವಾಕ್ಯ ರಚನಾ ಹಂತ. ಇಲ್ಲಿ ಸಾಮಾನ್ಯ ವಾಕ್ಯ ರಚನೆ ಅಥವಾ ಸಾಮಾನ್ಯ ಭಾಷೆಯ ಹಂತ ಕೂಡ ಅಂತ ಕರಿತೀವಿ. ಈ ಹಂತದಲ್ಲಿ ಹೇಗೆ ಮಗು ತನ್ನ ಒಂದು ಭಾಷಾ ವಿಕಾಸವನ್ನು ಬೆಳವಣಿಗೆ ಹೊಂದುತ್ತದೆ ಅಂತ ನೋಡೋದಾದರೆ ಈ ಚಾರ್ಟ್ ಮೂಲಕ ನೋಡ್ಬೋದು. ಇದು ಎರಡೂವರೆ ವರ್ಷಗಳು ವಯಸ್ಸಿದ್ದಾಗ ಮಗು ಮೂರು ಪದದ ಪೂರ್ಣ ವಾಕ್ಯಗಳ ಬಳಕೆ ಅಥವಾ ಸಾಂಕೇತಿಕ ಭಾಷೆಯನ್ನು ಬಳಸುತ್ತದೆ. ಅಂದರೆ ಮಗು ಇಲ್ಲಿ ನಾಲ್ಕು ನೂರ ಐವತ್ತು ಪದಗಳನ್ನು ಪದ ಸಂಪತ್ತನ್ನು ಹೊಂದಿರ್ತತೆ. ಇನ್ನು ಮೂರು ವರ್ಷಕ್ಕೆ ಒಂಬೈನೂರು ಪದಗಳನ್ನು ಹೊಂದಿರ್ತತಿ. ಮೂರುವರೆ ವರ್ಷಕ್ಕೆ ಸಾವಿರದ ಎರಡು ನೂರು ಪದಗಳನ್ನು, ನಾಲ್ಕು ವರ್ಷಗಳಿಗೆ ಸಾವಿರದ ನಾ ಸಾವಿರದ ಐದುನೂರು ಪದಗಳನ್ನು ಹೊಂದಿರುತ್ತದೆ. ಐದು ವರ್ಷಕ್ಕೆ ಸಾವಿರದ ಎಂಟುನೂರು ಪದಗಳನ್ನು ಹೊಂದಿರ್ತದೆ. ಇನ್ನು ಆರರಿಂದ ಎಂಟು ವರ್ಷಗಳು ಅಂದರೆ ಮಗು ಶಾಲಾ ಹಂತಕ್ಕೆ ಸೇರುವಂಥ ಹಂತ. ಈ ಹಂತದಲ್ಲಿ ಮಗು ಎರಡು ಸಾವಿರ ಪದಗಳ ಸಂಪತ್ತನ್ನು ಹೊಂದಿರುತ್ತದೆ. ಇನ್ನೊಂದು ಇದರ ನಂತರ ಕೂಡ ಭಾಷಾ ವಿಕಾಸ ಆಗುತ್ತದೆ. ಸಾಮಾನ್ಯವಾಗಿ ಮಗುವಿನ ಭಾಷಾ ವಿಕಾಸ ಇಲ್ಲಿಂದ ಪ್ರೌಢಾವಸ್ಥೆಯನ್ನು ತಲುಪುತ್ತದೆ ಅಂತ ನೋಡ್ಬೋದು. ಇದಿಷ್ಟು ಏನಪ್ಪ ಅಂದರೆ ಭಾಷಾ ವಿಕಾಸದ ಹಂತಗಳು. ಮಗು ಹೇಗೆ ತನ್ನ ಭಾಷೆಯನ್ನು ಅರ್ಜಿಸಿಕೊಳ್ಳುತ್ತದೆ, ಯಾವ ರೀತಿ ಮಗು ಅರ್ಜಿಸಿಕೊಳ್ಳುತ್ತದೆ ಅಂತ ನೋಡೋದಾದರೆ, ಮೊದಲಿಗೆ ಭಾಷಾ ಪೂರ್ವ ಹಂತ, ಅದರಲ್ಲಿ ಕುಯಿಂಗ್ ಮತ್ತು ತೊದಲು ನುಡಿ, ಬ್ಯಾಬ್ಲಿಂಗ್ ಎಲ್ಲ ಬರುತ್ತೆ. ಅಂದರೆ ಕುಯಿಂಗ್ ಅಂದರೆ ಜನನದಿಂದ ಮಗು ಮೂರು ತಿಂಗಳವರೆಗೆ, ತೊದಲು ನುಡಿ ನಾಲ್ಕರಿಂದ ಆರು ತಿಂಗಳವರೆಗೆ, ಬ್ಯಾಬ್ಲಿಂಗ್ ಅನ್ನೋದು ಏಳರಿಂದ ಹನ್ನೊಂದು ತಿಂಗಳವರೆಗೆ. ನಂತರ ಎರಡು ಸಾರಿ ಏಕಪದದ ಉಚ್ಚಾರಣೆ ಬರುತ್ತೆ, ಅದು ಹನ್ನೆರಡು ತಿಂಗಳುಗಳ ನಂತರ, ಅಂದರೆ ಒಂದು ವರ್ಷದ ನಂತರ. ಅನಂತರ ಎರಡು ಶಬ್ದಗಳ ಪ್ರಯೋಗವನ್ನು ಮಾಡುತ್ತದೆ. ಅಂದರೆ ಎರಡು ವರ್ಷಗಳ ಅವಧಿಯಲ್ಲಿ ಬಂದಾಗ ಮಗು ಏನು ಮಾಡುತ್ತಂದ್ರೆ ಎರಡು ಶಬ್ದಗಳ ಪ್ರಯೋಗವನ್ನು ಮಾಡುತ್ತದೆ. ಅನಂತರ ಎರಡು ವರ್ಷದ ನಂತರ ಬರುವ ವಯಸ್ಸಿನಲ್ಲಿ ವಾಕ್ಯ ರಚನೆ, ಸರಳ ವಾಕ್ಯ ರಚನೆಯನ್ನು ಹಂತ ಹಂತವಾಗಿ ಮಗು ಏನು ಮಾಡುತ್ತಂದ್ರೆ ಪ್ರಾರಂಭಿಸುತ್ತದೆ.
ಇನ್ನು ನೆಕ್ಸ್ಟ್ ಬರೋದು ಯಾವುದಪ್ಪ ಅಂದರೆ ಭಾಷೆಯ ಮೇಲೆ ಪ್ರಭಾವ ಬೀರುವಂತಹ ಕಾರಕಗಳು ಯಾವುವು ಅಂತ ನೋಡೋದಾದರೆ ನಮಗೆಲ್ಲ ಗೊತ್ತಿರಬೇಕು. ಏನಪ್ಪ ಅಂದರೆ ಈ ಭಾಷೆ ಅನ್ನೋದು ಒಂದು ಮಾನಸಿಕ ಪ್ರಕ್ರಿಯೆ. ಇದರ ಮೇಲೆ ಪ್ರಶ್ನೆಯನ್ನು ಕೇಳಲಾಗಿದೆ. ಏನಪ್ಪ, ಭಾಷೆ ಎಂಬುದು ಡ್ಯಾಶ್ ಪ್ರಕ್ರಿಯೆ, ಇದೊಂದು ಮಾನಸಿಕ ಪ್ರಕ್ರಿಯೆ. ಯಾಕಂದರೆ ನಾವು ನಮ್ಮ ಮನಸ್ಸಿನಲ್ಲಿ ಉಂಟಾಗುವಂತಹ ಭಾವನೆಗಳನ್ನು, ಅನಿಸಿಕೆಗಳನ್ನು ವ್ಯಕ್ತಪಡಿಸಲು ಕಂಡುಕೊಂಡಂಥ ಒಂದು ಒಂದು ಮಾರ್ಗ ಇದು. ಹಾಗಾಗಿ ಇದು ಮಾನಸಿಕ ಪ್ರಕ್ರಿಯೆ ಪ್ರಕ್ರಿಯೆ. ಅಷ್ಟೇ ಅಲ್ಲದೆ ಇದು ದೈವಾರ್ಜಿತವಲ್ಲ, ನಾವು ಸ್ವಯಂ ಆರ್ಜಿತವಾಗಿ ಮಾನಸಿಕವಾಗಿ ಪಡೆದುಕೊಂಡಿದ್ದು, ದೇವರಿಂದ ಸಿಕ್ಕಂಥ ವರ ಅಲ್ಲ ಇದು ಭಾಷೆ ಎಂಬುದು. ಕೆಲವೊಬ್ರು ಹೇಳ್ತಾರೆ ಇದು ದೇವರಿಂದ ಸಿಕ್ಕಂಥ ವರ ಅಥವಾ ದೇವರ್ಜಿತವಾದದ್ದು ಅಥವಾ ದೇವರು ನೀಡಿದಂತಹ ವರ ಅಂತ. ಆದರೆ ಅಲ್ಲ, ಇದು ಮಾನಸಿಕ ಪ್ರಕ್ರಿಯೆ ಆಗಿದ್ದು ನಾವಾಗೆ ಅರ್ಜಿಸಿಕೊಂಡಂಥ ಸ್ವಯಂ ಅರ್ಜಿತ ಒಂದು ಪ್ರಕ್ರಿಯೆ ಯಾವುದಪ್ಪ ಅಂದರೆ ಭಾಷೆ ಅಂತ ನೋಡ್ಬೋದು. ಇನ್ನು ನೆಕ್ಸ್ಟ್ ಬರೋದು ಏನಪ್ಪ ಅಂದರೆ ಭಾಷೆ ಮೇಲೆ ಪ್ರಭಾವ ಬೀರೋ ಕಾರಕಗಳು ಯಾವ್ಯಾವು? ಜೈವಿಕ ಕಾರಕಗಳು, ಮ ಸಾಮಾಜಿಕ ಕಾರಕಗಳು ಕಾರಕಗಳು ಶೈಕ್ಷಣಿಕ ಕಾರಕ. ಈ ಜೈವಿಕ ಕಾರಕಗಳು ಅಂದರೆ ಏನಪ್ಪ ಅಂದರೆ ದೇಹದಲ್ಲಿರುವಂತಹ ದೇಹದ ಒಂದು ಬಾ ಒಂದು ಫಿಸಿಕಲ್ ಆಗಿರುವಂಥ ಎಲ್ಲ ಅಂಗಾಂಗಗಳ ಸಹಾಯದಿಂದ ಜೈವಿಕ ಕಾರಕಗಳು ಅಂತ ಕರಿತೀವಿ. ಏನಪ್ಪ ಅಂದರೆ ಮಗು ಭಾಷೆಯನ್ನು ಮಾತಾಡಲಿಕ್ಕೆ ಎಲ್ಲ ಅಂಗಗಳು ಅಥವಾ ಅವರು ತನ್ನ ವಂಶವಾಹಿನಿಗಳ ಮೂಲಕ ಪಡೆದುಕೊಂಡಂತಹ ಎಲ್ಲ ದೇಹವು ವ್ಯವಸ್ಥಿತವಾಗಿದ್ದರೆ ಮಗು ಸರಿಯಾಗಿ ಮಾತಾಡುತ್ತೆ. ಅದರಲ್ಲಿ ಕುಂದುಕೊರತೆಗಳೇನಾದರೂ ಉಂಟಾದರೆ, ಮಗುವಿನ ಜೈವಿಕ ಅಂಗಾಂಶಗಳಲ್ಲಿ ಏನಾದರೂ ಕುಂದುಕೊರತೆಗಳು ಉಂಟಾದರೆ ಮಗು ಭಾಷೆಯಲ್ಲಿ ಸಮರ್ಪಕವಾಗಿ ಮಾತನಾಡಲಿಕ್ಕಾಗಲ್ಲ ಮತ್ತು ಭಾಷಾ ವಿಕಾಸ ಆಗಲ್ಲ. ಇನ್ನು ಸಾಮಾಜಿಕ ವಿಕಾಸವೂ ಕೂಡ, ಸಾಮಾಜಿಕ ಕಾರಕಗಳು ಕೂಡ ಭಾಷಾ ವಿಕಾಸದ ಮೇಲೆ ಪ್ರಭಾವವನ್ನು ಬೀರುತ್ತೆ. ಹೇಗಂದರೆ ಮಗುವನ್ನು ನೀವು ಸಮಾಜದಲ್ಲಿ ಬಿಡದೆ ಒಂದು ನಾಲ್ಕು ಗೋಡೆಗಳಲ್ಲಿ ಗೋಡೆಗಳ ಮಧ್ಯೆ ಕೂಡ ಹಾಕಿದರೆ ಮಗುವಿನ ಭಾಷಾ ವಿಕಾಸ ಆಗೋದಿಲ್ಲ, ಏನು ಮಾತಾಡಬೇಕು ಬರಲ್ಲ ಅದು. ಅದೇ ನೀವು ಮಗುವನ್ನು ಒಂದು ಸಮಾಜದಲ್ಲಿ ಬಿಟ್ಟು ನೋಡಿ, ಅದು ಸುತ್ತಮುತ್ತಲಿರುವಂಥ ಜನರು ಹೇಗೆ ಮಾತಾಡ್ತಾರೆ, ಯಾವ ಶಬ್ದಗಳನ್ನು ಎಲ್ಲಿ ಬಳಸ್ತಾರೆ ಅನ್ನೋದನ್ನು ತಿಳುವಳಿಕೆ ಅರಿತುಕೊಳ್ಳುವ ಮೂಲಕ ಮಗು ಏನು ಮಾಡುತ್ತಂದ್ರೆ ತನ್ನ ಭಾಷೆಯ ವಿಕಾಸವನ್ನು ಹೊಂದುತ್ತದೆ. ಹಾಗಾಗಿ ಈ ಸಾಮಾಜಿಕ ಕಾರಕಗಳು ಏನು ಮಾಡುತ್ತಂದ್ರೆ ಭಾಷೆಯ ಮೇಲೆ ಪ್ರಭಾವವನ್ನು ಬೀರುತ್ತದೆ. ಇನ್ನು ಶೈಕ್ಷಣಿಕ ಕಾರಕಗಳು ಒಂದು ಕೂಡ ಭಾಷೆಯ ಮೇಲೆ ಪ್ರಭಾವವನ್ನು ಬೀರುತ್ತದೆ. ಹೇಗೆಂದರೆ ಮಗು ಶಾಲೆಗೆ ಸೇರುವ ಮುಂಚೆ ತನ್ನ ಒಂದು ಸಾಂಪ್ರದಾಯಿಕ ಅಥವಾ ತನ್ನ ಸ್ಥಳೀಯ ಭಾಷೆಯನ್ನು ಮಾತಾಡ್ತಾ ಇರ್ತಾನೆ. ಅದೇ ಶಾಲೆಗೆ ಸೇರಿದ ಮೇಲೆ ಗ್ರಾಂಥಿಕ ಭಾಷೆಯ ಜ್ಞಾನ ಸಿಕ್ಕ ಮೇಲೆ, ಬೇರೆ ಬೇರೆ ಭಾಷೆಗಳ ಜ್ಞಾನ ಸಿಕ್ಕ ಮೇಲೆ ಮಗು ತನ್ನ ಭಾಷೆಯ ಹೊರಡಿಸುವುದು, ತನ್ನ ಭಾಷೆಯನ್ನು ವ್ಯಕ್ತಪಡಿಸುವಲ್ಲಿ ಸ್ವಲ್ಪವಾದರೂ ಮಾರ್ಪಾಡನ್ನು ಮಾಡಿಕೊಳ್ತಾನೆ. ಇದನ್ನೇ ನಾವೇನಂತ ಕರಿತೀವಿ ಅಂದರೆ ಶೈಕ್ಷಣಿಕ ಕಾರಕಗಳ ಪ್ರಭಾವ ಅಂತ ಕರಿತೀವಿ. ಇದಿಷ್ಟು ಏನಪ್ಪ ಅಂದರೆ ಭಾಷೆಯ ಪ್ರ ಮೇಲೆ ಪ್ರಭಾವ ಬೀರುವಂಥ ಕಾರಕಗಳು ನೆನ್ಪಿಟ್ಕೊಳ್ಳಿ. ಒಂದು ಜೈವಿಕ ಕಾರಕಗಳು, ಒಂದು ಸಾಮಾಜಿಕ ಕಾರಕಗಳು, ಇನ್ನೊಂದು ಶೈಕ್ಷಣಿಕ ಕಾರಕಗಳು. ಇನ್ನು ಭಾಷಾ ಕೌಶಲ್ಯಗಳು, ಇದು ಕೂಡ ಮುಖ್ಯವಾಗಿ ಸುಮಾರು ಸಾರಿ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಭಾಷಾ ಕೌಶಲ್ಯಗಳನ್ನು ನಾವು ಪ್ರಮುಖವಾಗಿ ನಾಲ್ಕು ರೀತಿಯಾಗಿ ಮಾಡುತ್ತೇವೆ. ಯಾವ್ಯಾವುದು? ಇವುಗಳನ್ನು ಕ್ರಮಾನುಗತವಾಗಿಯೇ ನಾವು ಕಲಿಬೇಕು.
ಒಂದನೇದು ಆಲಿಸುವಿಕೆ, ನಂತರ ಮಾತನಾಡುವಿಕೆ, ಅನಂತರ ಓದುವಿಕೆ, ಕೊನೆಯದಾಗಿ ಬರೆಯುವಿಕೆ. ಆಲಿಸುವಿಕೆ ಅಂದರೆ ಲಿಸನಿಂಗ್, ಮಾತಾಡೋದು ಸ್ಪೀಕಿಂಗ್, ಓದುವುದು ರೀಡಿಂಗ್, ಅನಂತರ ರೈಟಿಂಗ್. ಸೊ ಅದಕ್ಕೋಸ್ಕರ ಏನು ಮಾಡ್ತಾ ಅಂದ್ರೆ L S R sorry L R L S R W. So ಇದು ಒಂದು ರೂಲ್ಸನ್ನು ನೆನ್ಪಿಟ್ಕೊಳ್ರಿ, ಎಲ್ ಎಸ್ ಆರ್ ಡಬ್ಲ್ಯೂ. ಸಾಮಾನ್ಯವಾಗಿ ಭಾಷೆಯ ಕೌಶಲ್ಯಗಳನ್ನು ಕ್ರಮಾನುಗತವಾಗಿ ಹೊಂದಿಸಿ ಅಥವಾ ಕ್ರಮಾನುಗತವಾಗಿ ತಿಳಿಸಿ ಅಂತ ಹೇಳಿದಾಗ ಎಲ್ ಎಸ್ ಆರ್ ಡಬ್ಲ್ಯೂ ನೆನ್ಪಿಟ್ಕೊಳ್ಬೇಕು. ಒಂದು listening, speaking, reading and writing. ಇದರಲ್ಲಿ ನಾನು ಹೈಲೈಟ್ ಮಾಡಿದ್ದೀನಿ ಯೆಲ್ಲೋ ಕಲರು ಮತ್ತು ಏನು ಆರೆಂಜ್ ಅಥವಾ ರೆಡ್ ಕಲರಲ್ಲಿ ಹೈಲೈಟ್ ಮಾಡಿದ್ದೀನಿ. ಏನವು ಯೆಲ್ಲೋ ಕಲರಲ್ಲಿ ಆಲಿಸುವಿಕೆ ಮತ್ತು ಓದುವಿಕೆ ಅಂತ ಇದೆ. ಈ ಆಲಿಸುವಿಕೆ ಮತ್ತು ಓದುವಿಕೆಯನ್ನು ನಾವು ಸ್ವೀಕೃತ ಕೌಶಲ್ಯಗಳು ಅಂತ ಕರಿತೀವಿ. ಇನ್ನು ಮಾತನಾಡುವಿಕೆ ಮತ್ತು ಬರೆಯುವಿಕೆಯನ್ನು ನಾವು ಉತ್ಪಾದಕ ಕೌಶಲ್ಯಗಳು ಅಂತ ಕರಿತೀವಿ. ಇದನ್ನು ಪ್ರಮುಖವಾಗಿ ನೆನಪಿಟ್ಕೊಳ್ಳಿ. ಆಲಿಸುವಿಕೆ ಮತ್ತು ಓದುವಿಕೆ ಸ್ವೀಕೃತ ಕೌಶಲ್ಯಗಳು ಅಂದರೆ ನಾವು ಮಾಹಿತಿಯನ್ನು ಸ್ವೀಕರಿಸ್ತೀವಿ ಆಲಿಸೋದ್ರ ಮೂಲಕ, ಓದುವುದ್ರ ಮೂಲಕ. ಹಾಗಾಗಿ ಇದನ್ನು ಇನ್ಪುಟ್ ಅಂದರೆ ಸ್ವೀಕರಿಸೋದು. ಇದಾದಮೇಲೆ ನಾವು ಔಟ್ಪುಟ್ ಕೊಡಬೇಕಲ್ಲ, ಅಂದರೆ ಉತ್ಪಾದಕತೆಯನ್ನು ಕೊಡಬೇಕಲ್ಲ, ಅದೇ ಯಾವುದಪ್ಪ ಅಂದರೆ ಮಾತನಾಡುವುದು ಮತ್ತು ಬರೆಯುವುದು. ಸೊ ಆಲಿಸುವಿಕೆ ಮತ್ತು ಓದು ಓದುವಿಕೆ ಸ್ವೀಕೃತ ಕೌಶಲ್ಯಗಳಾದರೆ ಮಾತನಾಡುವಿಕೆ ಮತ್ತು ಬರೆಯುವಿಕೆ ಉತ್ಪಾದಕ ಕೌಶಲ್ಯಗಳು. ಹಾಗಾಗಿ ಇವುಗಳನ್ನು ನೆನಪಿಟ್ಕೊಳ್ರಿ, ಎಲ್ ಎಸ್ ಆರ್ ಡಬ್ಲ್ಯೂ ಏನಿವು ಕ್ರಮಾನುಗತವಾದಂಥ ಕೌಶಲ್ಯ. ಆದರೆ ಮಾಂಟೆಸರಿ ಅವರು ಇದರ ಸ್ವಲ್ಪ ಬದಲಾದ ಒಂದು ಒಂದು ಕೌಶಲ್ಯಗಳನ್ನು, ಕ್ರಮಾನುಗತ ಕೌಶಲ್ಯಗಳನ್ನು ತಿಳಿಸಿದ್ದಾರೆ. ಯಾವುದಪ್ಪ ಅಂದರೆ ಆಲಿಸುವಿಕೆ ಆ್ಯಸ್ ಯೂಶುವಲ್, ಮಾತನಾಡುವಿಕೆ ಅನಂತರ ಬರೋದು. ಆದರೆ ಇಲ್ಲಿ ಓದುವಿಕೆಯ ಬದಲಾಗಿ ಫಸ್ಟ್ಗೆ ಬರೆಯುವಿಕೆಯನ್ನು ಸೇರಿಸಿ ನಂತರ ಕೊನೆಗೆ ಏನು ಮಾಡೋದಂದ್ರೆ ಓದುವುದನ್ನು ಸೇರಿಸಿದ್ದಾರೆ. First L S W R, ಇಲ್ಲಿ ಎಲ್ ಎಸ್ ಡಬ್ಲ್ಯೂ ಆರ್ ಅಂದರೆ ಮೊದಲು ಆಲಿಸುವಿಕೆ, ಅನಂತರ ಮಾತನಾಡುವಿಕೆ, ಅನಂತರ ಬರೆಯುವುದು, ಅನಂತರ ಓದುವುದು. ಇದು ಯಾರ್ದು? ಮಾಂಟೆಸರಿ ಅವರು. ಹಾಗಾಗಿ ನಾವು ಪ್ರಶ್ನೆಯನ್ನು ಸರಿಯಾಗಿ ನೋಡ್ಕೋಬೇಕು. ಸಾಮಾನ್ಯವಾಗಿ ಕೇಳಿದ್ದಾರೋ ಅಥವಾ ಮಾಂಟೆಸರಿ ಅವರ ಪ್ರಕಾರ ಅಂತ ಕೇಳಿದ್ದಾರೋ ಅಂತ. ಮಾಂಟೆಸರಿ ಅವರ ಪ್ರಕಾರ ಅಂತ ಕೇಳಿದ್ದಾರೆ ಅಂದರೆ ನಾವು ಆಲಿಸುವಿಕೆ, ಮಾತನಾಡುವ ಮಾತನಾಡುವಿಕೆ, ಬರೆಯುವುದು ಅಥವಾ ಬರೆಯುವಿಕೆ, ಓದುವುದು. ಸೊ ಇದು ಏನಪ್ಪ ಅಂದರೆ ಕ್ರಮಾನುಗತವಾಗಿ ಜೋಡಿಸ್ಬೇಕು. ಇದನ್ನು ಯಾರಿಗೆ ಬಳಸಬೇಕು ಅಂತ ಮಾಂಟೆಸರಿ ಹೇಳ್ತಾರಂದ್ರೆ ಮಂದಬುದ್ಧಿಯವರಿಗೆ, ಅಂದರೆ ನಿಧಾನಗತಿಯಾಗಿ ಕಲಿಯುವಂಥ ಮಂದಬುದ್ಧಿಯ ವಿದ್ಯಾರ್ಥಿಗಳಿಗೆ ನಾವು ಈ ಒಂದು ಕೌಶಲ್ಯ ಹಂತಗಳನ್ನು, ಭಾಷೆಯನ್ನು ಬೆಳೆಸುವಂಥ ಕೌಶಲ್ಯಗಳನ್ನು ಈ ರೀತಿಯಾಗಿ ಬಳಸಬೇಕು. ಸಾಮಾನ್ಯರಿಗೆಲ್ಲ ಮಂದ ಬುದ್ಧಿಯವರಿಗೆ ಈ ಕೌಶಲ್ಯಗಳನ್ನು ಬಳಸಬೇಕು ಅಂತ ಯಾರು ಹೇಳಿದ್ದಾರೆ? ಮಾಂಟೆಸರಿ ಅವರು ಏನು ಮಾಡ್ತಾರೆ ಹೇಳಿದ್ದಾರೆ.
ಹಾಗಾಗಿ ಕೌಶಲ್ಯಗಳನ್ನ ನೆನ್ಪಿಟ್ಕೊಳ್ರಿ. ಆಲಿಸುವಿಕೆ, ಮಾತನಾಡುವಿಕೆ, ಓದುವಿಕೆ, ಬರೆಯುವಿಕೆ ಇದು ಸಾಮಾನ್ಯವಾಗಿ. ಆದರೆ ಮಾಂಟೆಸರಿಯವರ ಪ್ರಕಾರ ಆಲಿಸುವಿಕೆ, ಮಾತನಾಡುವಿಕೆ, ಬರೆಯುವಿಕೆ, ಕೊನೆಗೆ ಓದುವಿಕೆ. ಇನ್ನು ನಂತರ ಬರೋದು ಯಾವುದಪ್ಪ ಅಂದ್ರೆ ಪ್ರಮುಖವಾಗಿ ಭಾಷೆಯ ಮೇಲೆ ಅಧ್ಯಯನ ಮಾಡಿದಂಥ ಪ್ರಮುಖ ವಿಜ್ಞಾನಿಗಳು ಯಾರ್ಯಾರು ಅಂತ ನೋಡೋದಾದರೆ ಸುಮಾರು ವಿಜ್ಞಾನಿಗಳು ಇದರ ಮೇಲೆ ತಮ್ಮದೇ ಆದಂಥ ವಾದಗಳನ್ನು, ತಮ್ಮದೇ ಆದಂಥ ಸಿದ್ಧಾಂತಗಳನ್ನು ಮಂಡಿಸಿದ್ದಾರೆ. ಹೆರಾಲ್ಡ್ ವೆಟ್ಟರ್ ಅವರಾಗಿರ್ಬೋದು, ರಿಚರ್ಡ್ ಹೋವೆಲ್ ಆಗಿರ್ಬೋದು, ಎಲಿಜಬೆತ್ ಬಿ ಹರ್ಲಾಕ್ ಅವರಾಗಿರ್ಬೋದು, ವೈಗೋಸ್ಕಿ, ಜೋಮಸ್ಕಿ, ಪಿಯಾಜೆ, ಸ್ಕಿನ್ನರ್, ಬಂಡೂರ್, ಬೆಂಜಮಿನ್ ಲೀ ಫೂರ್ ಊರ್ಪ್ ಇವರೆಲ್ಲರೂ ಏನು ಮಾಡಿದ್ರು, ತಮ್ಮದೇ ಆದಂಥ ಸಿದ್ಧಾಂತಗಳ, ತಮ್ಮದೇ ಆದಂಥ ಒಂದಿಷ್ಟು ಹೇಳಿಕೆಗಳನ್ನು ಅಥವಾ ಅಧ್ಯಯನಗಳನ್ನು ಈ ಭಾಷೆಯ ಮೇಲೆ ನೋಡಿದ್ದಾರೆ. ಏನೇನು ಮಾಡಿದ್ದಾರೆ ಅಂತ ನೋಡೋದಾದರೆ, ಈಗ ಪಿಯಾಜೆ ಅವರು, ನಾವು ಪಿಯಾಜೆ ಅವರನ್ನು ಒಂದು ಭಾಷಾ ವಿಕಾಸದ ಮೇಲೆ ಹೇಗೆ ಒಂದು ಪ್ರಭಾವವನ್ನು ಬೀರುತ್ತದೆ, ಅಥವಾ ಭಾಷೆ ಹೇಗೆ ಬರುತ್ತದೆ ಅಂತ ನೋಡೋದಾದರೆ ಅವರು ಕೆಲವೊಂದಿಷ್ಟು ಪ್ರಮುಖ ಹೇಳಿಕೆಗಳನ್ನು ಕೂಡ ನೀಡಿದ್ದಾರೆ. ಏನಂದ್ರೆ, ಆಲೋಚನೆ ಭಾಷೆಯನ್ನು ನಿರ್ಧರಿಸುತ್ತದೆ. ಮೊದಲು ಆಲೋಚನೆ, ನಂತರ ಭಾಷೆ ಪ್ರಕಟವಾಗುತ್ತದೆ ಅಂತ ಯಾರು ಹೇಳಿದ್ದಾರೆ ಅಂದರೆ ಪಿಯಾಜೆ ಅವರು ಹೇಳಿದ್ದಾರೆ. ಏನು ಹೇಳಿದರು ಪಿಯಾಜೆ ಅವರು? ಆಲೋಚನೆ ಭಾಷೆಯನ್ನು ನಿರ್ಧರಿಸುತ್ತದೆ. ನಾವು ಯಾವ ರೀತಿ ಯೋಚನೆ ಮಾಡ್ತೀವಿ ಅನ್ನೋದನ್ನು ನಮ್ಮ ಭಾಷೆ ನಿರ್ಧರಿಸುತ್ತದೆ. ಹಾಗೆ ಮೊದಲು ನಾವು ಯೋಚಿಸ್ತೇವೆ, ಅನಂತರ ಅದನ್ನೇನು ಮಾಡ್ತೇವೆ ಅಂದರೆ ಭಾಷೆಯಾಗಿ ಪ್ರಕಟಗೊಳಿಸ್ತೇವೆ. ಮೊದಲು ನಾವು ಯೋಚನೆ ಮಾಡಿ ಆಮೇಲೆ ಹೊರಗಡೆ ಹೇಳ್ತೇವೆ. ಅದಕ್ಕೋಸ್ಕರ ಇದು ಮಾನಸಿಕ ಪ್ರಕ್ರಿಯೆ ಅಂತ ನಾನು ಮೊದಲೇ ಹೇಳಿದ್ದೀನಿ. ಇನ್ನು ಅವರು ಮತ್ತೆ ಹೇಳ್ತಾರೆ, ಮಗು ಆಂತರಿಕ ಆಲೋಚನೆಗಳನ್ನು ಹೊಂದಿದ್ದರೂ ಅದನ್ನು ಪರಿಣಾಮಕಾರಿಯಾಗಿ ವ್ಯಕ್ತಪಡಿಸಲು ಭಾಷೆ ಅಗತ್ಯವಿದೆ. ಮಗು ಏನಪ್ಪ ಅಂದ್ರೆ ತನ್ನ ಆಂತರಿಕವಾಗಿ, ಅದು ಬ್ಲ್ಯಾಂಕ್ ಆಗಿರಲ್ಲ, ಬಿಳಿ ಹಾಳೆ ಅಲ್ಲ ಮಗುವಿನ ಮನಸ್ಸು, ಅದರಲ್ಲಿ ತುಂಬ ವಿಚಾರಗಳಿರುತ್ತೆ. ಆದರೆ ಅದನ್ನು ಹೇಗೆ ಪರಿಣಾಮಕಾರಿಯಾಗಿ ಹೊರಗೆ ಹಾಕಬೇಕು ಅನ್ನೋದನ್ನು ಸಹಾಯ ಮಾಡೋದು ಯಾವುದಪ್ಪ ಅಂದರೆ ಇದು ಭಾಷೆ. ಸೊ ಎಲ್ಲರಲ್ಲೂ ಕೂಡ ಅವರದೇ ಆದಂಥ ಆಲೋಚನೆಗಳಿರುತ್ತೆ, ಅದಕ್ಕೆ ಭಾಷೆನೇ ಬೇಕಂತಿಲ್ಲ, ಆಲೋಚನೆಗಳಿರುತ್ತೆ. ಆದರೆ ಆಲೋಚನೆಗಳನ್ನು ಹೊರ ಹಾಕಲಿಕ್ಕೆ ಪೂರಕವಾಗಿರೋದು ಯಾವುದಪ್ಪ ಅಂದ್ರೆ ಈ ಭಾಷೆ ಅಂತ ಹೇಳಿದವರು ಯಾರು? ಪಿಯಾಜೆ ಅವರು. ಇನ್ನು ವೈಗೋಸ್ಕಿ, ನಾನು ಹಿಂದಿನ ತರಗತಿಯಲ್ಲಿ ವೈಗೋಸ್ಕಿ ಅವರ ಬಗ್ಗೆ ಹೇಳುವಾಗ, ವೈಗೋಸ್ಕಿ ಅವರ ಸಾಮಾಜಿಕ ಸಾಂಸ್ಕೃತಿಕ ಸಿದ್ಧಾಂತವನ್ನು ಹೇಳುವಾಗ ಭಾಷೆಯ ಬಗ್ಗೆ ಹೇಳಿದೆ. ಅವರು ಭಾಷೆಯ ಮೇಲೆ ತಮ್ಮ ಪ್ರಯೋಗವನ್ನು ಕೈಗೊಂಡು ಅಥವಾ ತಮ್ಮ ಒಂದು ಅಧ್ಯಯನವನ್ನು ಕೈಗೊಂಡು ಭಾಷೆಯನ್ನು ಪ್ರಮುಖವಾಗಿ ಸಾಮಾಜಿಕ ಮಾತು, ಖಾಸಗಿ ಮಾತು ಮತ್ತು ಆಂತರಿಕ ಮಾತು, ಸೋಷಿಯಲ್ ಸ್ಪೀಚ್, ಪ್ರೈವೇಟ್ ಸ್ಪೀಚ್ ಮತ್ತು ಇನ್ನರ್ ಸ್ಪೀಚ್ ಅಂತ ವಿಭಾಗಗಳನ್ನು ಮಾಡಿದರು. ಸಾಮಾಜಿಕ ಮಾತು ಅಂದರೆ ಜನನದಿಂದ ಮೂರು ವರ್ಷಗಳವರೆಗೆ, ಪ್ರೈವೇಟ್ ಸ್ಪೀಚ್ ಅನ್ನೋದು ಖಾಸಗಿ ಮಾತು ಅನ್ನೋದು ಮೂರರಿಂದ ಏಳು ವರ್ಷಗಳವರೆಗೆ, ಇನ್ನರ್ ಸ್ಪೀಚ್ ಅಂದರೆ ಆತ್ಮ ಅಥವಾ ಆಂತರಿಕ ಮಾತು ಅನ್ನೋದು ಏಳು ವರ್ಷದ ನಂತರ ಅಂತ ನಾವು ನೋಡಿದ್ವಿ. ಹೀಗೆ ಭಾಷೆ ಹಂತ ಹಂತವಾಗಿ ಬೆಳೆಯುತ್ತಾ ಹೋಗುತ್ತೆ, ಭಾಷೆ ಹೇಗೆ ಹಂತ ಹಂತವಾಗಿ ತನ್ನ ಒಂದು ವ್ಯಾಪ್ತಿಯನ್ನು ವ್ಯಾಪಿಸ್ತಾ ಹೋಗುತ್ತದೆ ವೈ ಅಂತ ವೈಗೋಸ್ಕಿ ಅವರು ಹೀಗೆ ವಿವರಿಸಿದ್ದಾರೆ ಅಂತ ಹಿಂದಿನ ತರಗತಿಯಲ್ಲಿ ನೋಡಿದ್ವಿ ನಾವು. ಯಾರಿಗಾದರೂ ಅದ್ರ ಗೊತ್ತಿಲ್ಲ ಅಂದರೆ ಮತ್ತೆ ಹಿಂದಿನ ತರಗತಿಯ ವಿಡಿಯೋಗಳಿಗೆ ಹೋಗಿ ನೀವು ನೋಡ್ಬೋದು.
ಏನಪ್ಪ ಅಂದರೆ ವೈಗೋಸ್ಕಿ ಅವ್ರು ಹೇಳ್ತಾರೆ, ಭಾಷೆ ಆಲೋಚನೆಯನ್ನು ಭಾಷೆ ಆಲೋಚನೆಯನ್ನು ನಿರ್ಧರಿಸುತ್ತದೆ, ಭಾಷೆಯ ಮೇಲೆ ಬೌದ್ಧಿಕ ವಿಕಾಸ ಮತ್ತು ಸಾಮಾಜಿಕ ಅಂತರ್ಕ್ರಿಯೆ ನಿಂತಿದೆ ಅಂತ ಹೇಳ್ತಾರೆ. ಸೊ ನಾನು ಅವ್ರು ಹೇಳಿದ್ದು ಏನಪ್ಪ ಅಂದ್ರೆ, ಅವರೇ ಹೇಳಿದ್ದು ಏನಂದರೆ ಭಾಷೆ ಒಂದು ಮಾನಸಿಕ ಪ್ರಕ್ರಿಯೆ ಅಂತ ವೈಗೋಸ್ಕಿ ಅವರು ಹೇಳ್ತಾರೆ. ಭಾಷೆ ಒಂದು ಮಾನಸಿಕ ಪ್ರಕ್ರಿಯೆ ಆಗಿದ್ದು ಇದು ನಮ್ಮ ಆಲೋಚನೆಯನ್ನು ನಿರ್ಧರಿಸುತ್ತದೆ. ನೋಡ್ರಿ, ಇಲ್ಲಿ ಆಲೋಚನೆ ಭಾಷೆಯನ್ನು ನಿರ್ಧರಿಸುತ್ತದೆ ಅಂತ ಯಾರು ಹೇಳಿದ್ರು? ಪಿಯಾಜೆ ಅವರು ಹೇಳಿದ್ರು. ಆದರೆ ಇವ್ರು ಏನು ಮಾಡ್ತಾರೆ ಅಂದರೆ ಭಾಷೆ ಆಲೋಚನೆಯನ್ನು ನಿರ್ಧರಿಸುತ್ತದೆ ಅಂತ ಯಾರು ಹೇಳ್ತಾರೆ ಅಂದರೆ ವೈಗೋಸ್ಕಿ ಅವರ ವಿರುದ್ಧವಾದಂಥ ಹೇಳಿಕೆಯನ್ನು ನೀಡ್ತಾರೆ. ಏನಂದರೆ ಭಾಷೆ ಆಲೋಚನೆಯನ್ನು ನಿರ್ಧರಿಸುತ್ತದೆ, ಭಾಷೆಯಿಂದನೇ ಏನಾಗುತ್ತಂದ್ರೆ ಬೌದ್ಧಿಕ ವಿಕಾಸ ಮತ್ತು ಸಾಮಾಜಿಕ ಅಂತರ್ಕ್ರಿಯೆ ನಿಂತಿದೆ. ಭಾಷೆ ಅನ್ನೋದಿಲ್ಲದೇ ಇದ್ದಿದ್ದರೆ ಮಗುವಿನ ಬೌದ್ಧಿಕ ವಿಕಾಸ ಕುಂಠಿತವಾಗ್ತಿತ್ತು ಮತ್ತು ಸಾಮಾಜಿಕ ಅಂತರ್ಕ್ರಿಯೆ, ಸಾಮಾಜಿಕ ಅಂತರ್ಕ್ರಿಯೆ ಏನಪ್ಪ ಅಂದರೆ ಸಮಾಜದೊಂದಿಗೆ ನಮ್ಮ ಅಭಿವ್ಯಕ್ತಿಯನ್ನು ಗೊಳಿಸುವುದು ಅಥವಾ ಸಮಾಜದೊಂದಿಗೆ ನಾವು ಒಡನಾಟವನ್ನು ಹೊಂದೋದು, ಅಂದರೆ ನಮ್ಮ ಅಭಿಪ್ರಾಯಗಳನ್ನು ತಿಳಿಸೋದು ಮತ್ತು ಅವರ ಅಭಿಪ್ರಾಯಗಳನ್ನು ಆಲಿಸೋದಕ್ಕೆ ನಾವು ಸಾಮಾಜಿಕ ಅಂತರ್ಕ್ರಿಯೆ ಅಂತ ನಡಿ ಹೇಳ್ತೇವೆ. ಸೊ ಈ ಸಾಮಾಜಿಕ ಅಂತರ್ಕ್ರಿಯೆ ನಡಿಬೇಕಂದ್ರೆ ನಮಗೆ ಭಾಷೆ ಗೊತ್ತಿರಬೇಕು. ಈಗ ಗೊತ್ತಿಲ್ಲದಿರುವಂಥ ಭಾಷೆಯ ಭಾಷಿಕರೊಂದಿಗೆ ನಾವು ಹೋಗಿ ಮಾತಾಡ್ಲಿಕ್ಕಾಗಲ್ಲ, ನನ್ನ ನನ್ನ ಒಂದು ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ಲಿಕ್ಕಾಗಲ್ಲ, ಯಾಕಂದರೆ ಭಾಷೆಯೇ ಮುಖ್ಯ ಸಾಧನ ಅಲ್ಲ. ಸೊ ಹಾಗಾಗಿ ಭಾಷೆ ಅನ್ನೋದು ಅತಿ ಮುಖ್ಯವಾಗಿ ಬೌದ್ಧಿಕ ವಿಕಾಸ ಮತ್ತು ಸಾಮಾಜಿಕ ಅಂತರ್ಕ್ರಿಯೆಗೆ ಅತಿ ಮುಖ್ಯವಾದದ್ದು ಅಂತ ಯಾರು ಹೇಳ್ತಾರೆ ಅಂದ್ರೆ ವೈಗೋಸ್ಕಿ ಅವ್ರು ಹೇಳ್ತಾರೆ. ಇನ್ನು ನೆಕ್ಸ್ಟ್ ಬರೋದು ಯಾವುದಂದ್ರೆ ಜೋಮಸ್ಕಿ. ಈ ಜೋಮಸ್ಕಿ ಅವರನ್ನು ನೋಡೋದಾದರೆ ಇವರು ನಮಗೆ ವಿಶ್ವ ಸಾರ್ವತ್ರಿಕ ವ್ಯಾಕರಣ ಅನ್ನೋದನ್ನು ನೀಡಿದರು. ಅಂದರೆ L A D, LAD LAD ಅಂದರೆ ಲ್ಯಾಂಗ್ವೇಜ್ ಅಕ್ವಜೇಷನ್ ಡಿವೈಸ್. ಅಂದರೆ ಇವ್ರು ಹೇಳೋ ಪ್ರಕಾರ ಮಗು ಮೊದಲೇ ಭಾಷೆಯನ್ನು ಹೊಂದಿದಂತಹ ಒಂದು ಸಾಧನವನ್ನು ಮನಸ್ಸಿನಲ್ಲಿ ಇಟ್ಕೊಂಡು ಬಂದಿದೆ. ಅಂದರೆ ಮಗು ಹುಟ್ಟುತ್ತಾನೆ ಏನು ಮಾಡುತ್ತಂದರೆ ತನ್ನಲ್ಲಿ ಒಂದು ಭಾಷೆಯನ್ನು ಒಂದು ಒಂದು ಘಟಕವನ್ನು ಇಟ್ಕೊಂಡೇ ಬಂದಿರುತ್ತೆ ಅಂತ. ಹಾಗಾಗಿ ಇವರು ಹೇಳ್ತಾರೆ ವಿಶ್ವ ಸಾರ್ವತ್ರಿಕ ವ್ಯಾಕರಣ ಅನ್ನೋದನ್ನು ಕೂಡ ಇವ್ರು ಹೇಳ್ತಾರೆ, ಸಿದ್ಧಾಂತವನ್ನು ಮಂಡಿಸ್ತಾರೆ. ಅಂದರೆ ಮಗು ಯಾವ ಮಗುನೂ ಕೂಡ ಖಾಲಿ ಅಲ್ಲ, ಖಾಲಿ ಹಾಳೆ ಅಲ್ಲ, ಮಗುವಿನಲ್ಲಿ ಒಂದು ಒಂದು ಅಗತ್ಯವಾದಂತಹ ಒಂದು ಒಂದು ಏನದು ಮೌಲ್ಯವನ್ನು ಅಥವಾ ಅಗತ್ಯವಾದಂಥ ಭಾಷೆಯ ಒಂದು ಸಾಧನವನ್ನು ಇಟ್ಕೊಂಡೇ ಬಂದಿರುತ್ತೆ ಯಾವುದೇ ಮಗು. ಆದರೆ ಅದು ಬಂದ ನಂತರ ಅದನ್ನು ಯಾವ ರೀತಿ ಬಳಸುತ್ತೆ ಅನ್ನೋದರ ಆಧಾರದ ಮೇಲೆ ತನ್ನ ಒಂದು ವಿಕಾಸ ಅಥವಾ ಭಾಷಾ ವಿಕಾಸ ನಿಂತಿರುತ್ತೆ ಅಂತ ಯಾರು ಹೇಳ್ತಾರೆ ಅಂದರೆ ಜೋಮಸ್ಕಿ ಅವರು ಹೇಳ್ತಾರೆ. ಅದಕ್ಕೋಸ್ಕರ ಹೇಳ್ತಾರೆ ಮಗು ದೈಹಿಕ ಪಕ್ವತೆಯ ಮೂಲಕ ವ್ಯಾಕರಣ ಕಲಿಯುತ್ತದೆ. ವ್ಯಾಕರಣ ಅನ್ನೋದು ಅಥವಾ ವ್ಯಾಕರಣ ಅಂದರೆ ಇಲ್ಲಿ ಎಲ್ಲ ನಿಯಮಗಳೇ ಅಂತಲ್ಲ. ವ್ಯಾಕರಣ ಅಂದರೆ ಸಾಮಾನ್ಯವಾಗಿ ಹೀಗೆ ಮಾತನಾಡಬೇಕು, ಎಲ್ಲಿ ಶಬ್ದ, ನಾನಾಗಲೇ ಸಿಂಟ್ಯಾಕ್ಸ್ ಅಂತ ಹೇಳಿದ್ನಲ್ಲ, ಶಬ್ದಗಳನ್ನು ಯಾವ ರೀತಿ ಮೀನಿಂಗ್ಫುಲ್ಲಾಗಿ ಅರೇಂಜ್ ಮಾಡಬೇಕು ಅನ್ನೋದನ್ನು ವ್ಯಾಕರಣ ಅಂತ ಕರೀತೆ. ಹಾಗಾಗಿ ಮಗು ಶಬ್ದಗಳನ್ನು ಮತ್ತು ತನ್ನ ಸ್ವಂತ ವಾಕ್ಯಗಳನ್ನು ರಚಿಸಬೇಕಂದ್ರೆ ದೈಹಿಕವಾಗಿ ಪಕ್ವತೆಯನ್ನು ಹೊಂದಿರಬೇಕು. ಪಕ್ವತೆ ಅಂದರೆ ಏನು? ಪಕ್ವತೆ ಅಂದರೆ ಒಂದು ಸಾಮರ್ಥ್ಯವನ್ನು ಹೊಂದೋದು ಅಂದರೆ ಒಂದು ಸಾಧನೆಯ ಮಟ್ಟಕ್ಕೆ ಅಥವಾ ಸಾಧನೆಗೆ ತಲುಪೋದಂತಹ ದೈಹಿಕ ಸಾಮರ್ಥ್ಯವನ್ನು ನಾವೇನಂತ ಕರಿತೀವಿ ಅಂದರೆ ಪಕ್ವತೆ ಅಂತ ಕರಿತೀವಿ, ಹೌದಾ? ಸೊ ಮಗುವಿನಲ್ಲಿ ಪಕ್ವತೆ ಉಂಟಾದಾಗ ಮಾತ್ರ ಏನು ಮಗು ಮಾಡಿ ಏನು ಮಾಡುತ್ತಂದ್ರೆ ಮಗು ವ್ಯಾಕರಣ ಅಥವಾ ಭಾಷೆಯನ್ನು ಕಲಿಲಿಕ್ಕೆ ಪ್ರಾರಂಭಿಸ್ತತಿ. ಈಗ ಎರಡು ಎರಡನೇ ಕ್ಲಾಸ್ ಮಗುಗೆ ಹೋಗಿ ನೀನು ಸಾರಿ ಹುಟ್ಟಿದಂಥ ಮಗುಗೆ ಹೋಗಿ ನೀನು ಮಾತನಾಡು ಅಂತ ಹೇಳಿದರೆ ಆಗಲ್ಲ. ಅದರಲ್ಲಿ ಅದರ ಪಕ್ವತೆ ಅಂದರೆ ಧ್ವನಿಯನ್ನು ಉಚ್ಚರಿಸುವಂತಹ, ಧ್ವನಿಯನ್ನು ಸರಿಯಾಗಿ ಬಳಸುವಂತಹ ಶಬ್ದಗಳ ಭಂಡಾರ ಆಗಿರ್ಬೋದು, ಇದೆಲ್ಲ ಪಕ್ವತೆ ಉಂಟಾಗಿರಲ್ಲ. ಅಂತಹ ಮಗುವಿಗೆ ನಾವು ಸರಳ ವಾಕ್ಯಗಳನ್ನು ರಚಿಸು, ಸಂಯುಕ್ತ ವಾಕ್ಯಗಳನ್ನು ರಚಿಸು ಅಂದರೆ ಆಗಲ್ಲ. ಸೊ ಅದನ್ನೇ ಅವ್ರು ಏನು ಹೇಳ್ತಾರೆ ಅಂದ್ರೆ ದೈಹಿಕವಾಗಿ ಪಕ್ವತೆಯನ್ನು ಹೊಂದಿರೋ ಮೂಲಕ ನಾವೇನು ಮಾಡೋದು ಅಂದರೆ ವ್ಯಾಕರಣವನ್ನು ಕಲಿಸ್ಲಿಕ್ಕೆ ಸಾಧ್ಯ ಅಂತ ಯಾರು ಹೇಳಿದರು? ಜೋಮಸ್ಕಿ ಅವರು ಹೇಳಿದರು. ಸೊ ಇದಿಷ್ಟು ಏನಪ್ಪ ಅಂದರೆ ವಿಜ್ಞಾನಿಗಳು ತಮ್ಮದೇ ಆದಂಥ ಅಧ್ಯಯನವನ್ನು, ಪ್ರಮುಖ ವಿಜ್ಞಾನಿಗಳು ತಮ್ಮದೇ ಆದಂಥ ಅಧ್ಯಯನವನ್ನು ಭಾಷೆಯಲ್ಲಿ ಕೈಗೊಂಡರು. ಹಾಗಾದರೆ ನಾವು ಇಂದಿನ ತರಗತಿಯಲ್ಲಿ ನಾವು ಏನೇನು ಮಾಡಿದ್ವಿ ಅಂದರೆ ಮೊದಲಿಗೆ ಭಾಷೆ ಅಂದ್ರೇನು, ಭಾಷೆಯ ವ್ಯಾಖ್ಯಾನಗಳ ಪ್ರಮುಖ ವ್ಯಾಖ್ಯಾನಗಳೇನು ಅಂತ ನೋಡಿದ್ವಿ. ಅನಂತರ ಭಾಷಾ ಘಟಕಗಳು, ಭಾಷಾ ಘಟಕಗಳು ಅಥವಾ ಭಾಷೆಯ ರಚನೆ, ಸ್ಟ್ರಕ್ಚರ್ ಆಫ್ ಲ್ಯಾಂಗ್ವೇಜ್ ಬಗ್ಗೆ ತಿಳ್ಕೊಂಡ್ವಿ. ಅನಂತರ ಭಾಷಾ ವಿಕಾಸದ ಹಂತಗಳ ಬಗ್ಗೆ ತಿಳ್ಕೊಂಡ್ವಿ. ಅಷ್ಟೇ ಅಲ್ಲದೆ ಭಾಷಾ ವಿಕಾಸದ ಮೇಲೆ ಪ್ರಭಾವ ಬೀರುವಂಥ ಕಾರಕಗಳ ಬಗ್ಗೆ ತಿಳ್ಕೊಂಡ್ವಿ. ಮುಖ್ಯವಾಗಿ ಭಾಷಾ ಕೌಶಲ್ಯಗಳ ಬಗ್ಗೆ ತಿಳ್ಕೊಂಡ್ವಿ. ಅನಂತರ ಭಾಷೆಯ ಮೇಲೆ ವಿಜ್ಞಾನಿಗಳು ಕೈಗೊಂಡಂಥ ಅಧ್ಯಯನದ ಬಗ್ಗೆ, ಪ್ರಮುಖವಾದಂಥ ಅಧ್ಯಯನಗಳ ಬಗ್ಗೆ ತಿಳ್ಕೊಂಡ್ವಿ. ಇದಿಷ್ಟು ಭಾಷಾ ವಿಕಾಸದ ಅಧ್ಯಯನದ ವಿಡಿಯೋ ಆಗಿತ್ತು. ನಂತರದ ವಿಡಿಯೋದಲ್ಲಿ ಮತ್ತೊಂದಿಷ್ಟು ವಿಚಾರಗಳೊಂದಿಗೆ ತಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.